ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಜೊತೆ ಅವರೊಟ್ಟಿಗೆ ನಮ್ಮ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಸಮೀರ್ ಪಾಷಾರವರು ಆ, ಇಲ್ಲಿದ್ದಾರೆ.
ಸರ್, ಹೇಳ್ಬೇಕಾದ್ರೆ
ಅದೇ ರೀತಿಯಾಗಿ ಮೋದಿನ್ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಜೊತೆ ಪಾಲ್ಗೊಂಡಿದ್ದಾರೆ.
ಸಮೀರ್ ಪಾಷಾ ಸಮೀರ್ ಪಾಷಾ ಅವ್ರು ಏನಾಗಿದ್ದಾರೆ?
ಕಾರ್ಯಾಧ್ಯಕ್ಷರು, ಜಿಲ್ಲಾ ಕಾರ್ಯಾಧ್ಯಕ್ಷರು. ಅದೇ ರೀತಿಯಾಗಿ ನಮ್ಮ ಮೌನಿದ್ದೀನ್ ಸಾಹೇಬರು, ಮೊಯ್ದೀನ್ ಮೊಯ್ದೀನ್ ಸಾಹೇಬರು
ಮೊಹಿದ್ದೀನ್.
ಮತ್ತು ನಗರ ಘಟಕದ ಅಧ್ಯಕ್ಷರಾದ ಆರೋಗ್ಯನಾಥನ್ ಅವರಿದ್ದಾರೆ. ಯುವ ಕಾಂಗ್ರೆಸ್ನ ಬರ್ಕತ್ ರವರಿದ್ದಾರೆ. ನಮ್ಮ ಯುವ ಕಾಂಗ್ರೆಸ್ನ ಜುನೇದ್ ಸಾಹೇಬರು ಇಲ್ಲಿ ಆಸೀನರಾಗಿದ್ದಾರೆ. ಅದೇ ರೀತಿ ನಾನು ಈ ಅಸಂಘಟಿತ ಕಾರ್ಮಿಕರು ಮತ್ತು ನೌಕರ ವಿಭಾಗದ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ರವರು ಇವರ ಜೊತೆ, ಸಾಹೇಬ್ರ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿದ್ದೀನಿ. ಈಗ ಈ ಸೋಷಿಯಲ್ ವರ್ಕರ್ ಆದಂತ ಬಶೀರ್ ಅವರು ನನ್ನ ಜೊತೆ, ಸಾಹೇಬ್ರ ಜೊತೆ ವೇದಿಕೆಯನ್ನ ಹಂಚ್ಕೊಂಡಿದ್ದಾರೆ. ಈಗ ಸಾಹೇಬರ ಅಪ್ಪಣೆಯ ಮೇರೆಗೆ ಕಾರ್ಯಕ್ರಮನ ಕಾರ್ಯಕ್ರಮದ ಭಾಗವನ್ನು ಮುಂದುವರಿಸ್ತಾ ಅವರ ಆದೇಶವನ್ನ ಪಡ್ಕೋತಾ ಇದ್ದೀನಿ.
ನನ್ನ ಹೆಸರು ಟಿಎಂ ಶಾಹಿದ್ ತೆಕ್ಕಿಲ್ ಅಂತೇಳಿ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ, ಪ್ರಸ್ತುತ ರಾಜ್ಯ ಕನಿಷ್ಠ ವೇತನ ಸಲಹಾ ಮಂಡಳಿಯ ಅಧ್ಯಕ್ಷ, ಸಚಿವ ದರ್ಜೆ ಸ್ಥಾನಮಾನದೊಂದಿಗೆ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇನೆ. ಆತ್ಮೀಯ ಪತ್ರಕರ್ತ ಬಂಧುಗಳಲ್ಲಿ ತಡವಾಗಿ ಬಂದದಕ್ಕೆ ಕ್ಷಮೆಯನ್ನ ಕೇಳ್ತೇನೆ. ಇವತ್ತು
ಸರ್, ಪ್ರೆಸ್ನವ್ರು ಬಂದರೆ ಕೂತ್ಕೊಳ್ಳಿ, ದಯವಿಟ್ಟು ಹಿಂದಕ್ಕೆ ಹೋಗಿ ಅಷ್ಟೇ.
ಎಲ್ಲ ಸೈಲೆಂಟ್ ಆಗಿರಿ. ಪ್ರೆಸ್ ಪ್ರೆಸ್ ಕ್ಲಬ್ನಲ್ಲಿ ಹಾಗೆಲ್ಲ ಮಾತು ಸುಮ್ಮನೆ ಇರಬೇಕು. ಪ್ರೆಸ್ನವ್ರು ಮಾತ್ರ ಮಾತನಾಡ್ಲಿಕ್ಕೆ, ಚಪ್ಪಾಳೆ ತಟ್ಟಲಿಕ್ಕೆ ಎಲ್ಲ ಇಲ್ಲ. ಸ್ವಲ್ಪ ಶಿಸ್ತು ಸಂಯಮದಿಂದ ಎಲ್ಲರೂ ಇರಬೇಕು. ಈ ದಿವಸ ಕೋಲಾರ ಜಿಲ್ಲೆಯ ಕಳೆದ ಹಲವಾರು ವರ್ಷಗಳಿಂದ ವಿದ್ಯಾರ್ಥಿ ಜೀವನದಲ್ಲಿ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ಅದರ ಜೊತೆಯಲ್ಲಿ ಕೆಪಿಸಿಸಿಯ ಕಾರ್ಯದರ್ಶಿಯಾಗಿ ನಾನು ಹಲವು ಬಾರಿ ಕೋಲಾರ ಜಿಲ್ಲೆಗೆ ಬಂದಿದ್ದೇನೆ. ಇಲ್ಲಿಯ ಹಿರಿಯ ನಾಯಕರೆಲ್ಲ ನಿಕಟ ಸಂಪರ್ಕ ಇರ್ತಕ್ಕಂಥವರು. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ರಾಜ್ಯದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ನಜೀರ್ ಅಹಮದ್ ಸಾಹೇಬರು ಅವರು ಕೂಡ ರಾಜಕೀಯದಲ್ಲಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಜೊತೆ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಿದ್ದೆ. ನಾನು ಕೇಂದ್ರ ನಾಡು ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಕೇಂದ್ರ ಸಚಿವರಾಗಿದ್ದರು. ಅದಕ್ಕಿಂತ ಹಿಂದೆ ನಮ್ಮ ಕೃಷ್ಣರಾವ್ ಅಂತೇಳಿ ಈ ಭಾಗದ ಎಂ ಪಿ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು.
ನಿಮ್ಮ ಅವಿಭಕ್ತ ಜಿಲ್ಲೆಯವರು ಕೃಷ್ಣರಾವ್ ಅವರು ದಿವಂಗತ ಅಂತ ಹಲವಾರು ಹಿರಿಯ ನಾಯಕರ ಜೊತೆಗೆ ಈಗ ಹಲವಾರು ಮಂದಿ ಯುವ ಶಾಸಕರು, ಪಕ್ಷದ ಮುಖಂಡರು ಜಿಲ್ಲೆಯಲ್ಲಿ ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಇವತ್ತು ನನಗೆ ರಾಜ್ಯ ಮಟ್ಟದ ಸಚಿವ ದರ್ಜೆಯ ಸ್ಥಾನಮಾನ ಕೊಡಬೇಕಾದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಒಂದು ದೂರದೃಷ್ಟಿ, ಕಾರ್ಮಿಕರ ಬಗ್ಗೆ ಇರ್ತಕ್ಕಂಥ ಮತ್ತು ಕಾರ್ಮಿಕರ ಅಭಿವೃದ್ಧಿಗೆ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿರ್ತಕ್ಕಂಥವರು ನಮ್ಮ ಮುಖ್ಯಮಂತ್ರಿಗಳು. ಅವರ ಜೊತೆಯಲ್ಲಿ ಇವತ್ತು ಏನು ನಮ್ಮ ಕಾರ್ಮಿಕ ಸಚಿವರಿದ್ದಾರೆ, ಹಲವಾರು ಯೋಜನೆಗಳನ್ನ ಕಾರ್ಮಿಕರಿಗಾಗಿ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಸಂತೋಷ್ ಲಾಡ್ ಅವರು. ಅವರ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ನೋಡಿಕೊಂಡು ಅವರು ಏನ್ ಮಾಡಿದ್ದಾರೆ ಅದನ್ನೆಲ್ಲ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಕಾರ್ಮಿಕರು ಬಹುಶಃ ಮೂರು ಕೋಟಿಯಷ್ಟು ಸಂಘಟಿತರು, ಅಸಂಘಟಿತ ಕಾರ್ಮಿಕರು ನಮ್ಮ ರಾಜ್ಯದಲ್ಲಿದ್ದಾರೆ. ಕನಿಷ್ಠ ವೇತನ ಕೊಡುವುದರಲ್ಲಿ ಕೂಡ ನಮ್ಮ ರಾಜ್ಯ ಬಹಳ ಮುಂದೆ ಇದೆ. ದೆಹಲಿ ಮತ್ತು ಕರ್ನಾಟಕ ಕನಿಷ್ಠ ವೇತನದಲ್ಲಿ ಎತ್ತರದ ಸ್ಥಾನದಲ್ಲಿರ್ತಕ್ಕಂಥದ್ದು. ಏನು ನಮ್ಮ ಗ್ರಾಹಕ ಸೂಚ್ಯಾಂಕ ಬದಲಾವಣೆ ಆಗತಕ್ಕಂಥ ಸಂದರ್ಭದಲ್ಲಿ ಆ ಬದಲಾವಣೆಗೆ ಅನುಗುಣವಾಗಿ ನಾವು ಕನಿಷ್ಠ ವೇತನವನ್ನ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಮಂಡಳಿ ಮಾಡ್ತಕ್ಕಂಥದ್ದು. ಈ ಮಂಡಳಿಗೆ ಇಷ್ಟರವರೆಗೆ I A S ಅಧಿಕಾರಿಗಳೇ ಅಧ್ಯಕ್ಷರಾಗಿದ್ದರು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಂದೆ ನಮ್ಮ ರಾಜ್ಯದಲ್ಲಿ ಕಾರ್ಮಿಕರ ಬೇಡಿಕೆ ಅದೊಂದು ಒಳ್ಳೆ ರೀತಿಯಲ್ಲಿ ಹಳ್ಳಿ ಹಳ್ಳಿಗೆ ಪ್ರವಾಸ ಕೈಗೊಂಡು ಹಳ್ಳಿಯಲ್ಲಿರ್ತಕ್ಕಂಥ ಕಾರ್ಮಿಕರ ಭವನ ಏನಿದೆ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಕಾರ್ಮಿಕರ ಭವನ ಏನಿದೆ ಅದನ್ನ ತಿಳಿದುಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾಡಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜ ಸೇವೆಯಲ್ಲಿ ಕಳೆದ ಮೂವತ್ತೆಂಟು ವರ್ಷಗಳ ಕಾಲ ಪಕ್ಷದ ವಿವಿಧ ಹುದ್ದೆಗಳನ್ನ ಅಲಂಕರಿಸಿದ ನನಗೆ ಅದರ ಅಧ್ಯಕ್ಷ ಸ್ಥಾನವನ್ನ ಕಳೆದ ಮೂರು ತಿಂಗಳ ಹಿಂದೆ ಕೊಟ್ಟಿದ್ರು. ತದನಂತರ ಏಳು ದಿವಸಗಳ ಹಿಂದೆ ರಾಜ್ಯ ಸಚಿವರ ಹುದ್ದೆಗೆ ಸಮಾನವಾಗಿ ಮುಂಬಡ್ತಿಗೊಳಿಸಿ ಇಡೀ ರಾಜ್ಯದ ಪ್ರವಾಸ ಕೈಗೊಂಡು ನೀವು ಈ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನ ಕಂಡು ಹುಡುಕ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂತ ಹೇಳಿದ್ರು. ಈ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಅಸಂಘಟಿತ ಕಾರ್ಮಿಕರ ಒಂದು ನೇತೃತ್ವ ನಮ್ಮ ಸಮೀರ್ ಅವರು ಮತ್ತು ಅವರ ಎಲ್ಲ ಮಿತ್ರರು ಬಹಳ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪ್ರಥಮ ಕಾರ್ಯಕ್ರಮ ನಮ್ದು ಈ ಒಂದು ರಾಜ್ಯ ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿದ ನಂತರ ಪ್ರಥಮ ಪ್ರವಾಸ ಕೋಲಾರ ಜಿಲ್ಲೆಗೆ ಬಂದಿದ್ದೇನೆ. ಈಗಾಗಲೇ ದರ್ಗಾದಲ್ಲಿ ವಿಶೇಷವಾದಂತಹ ಪೂಜೆಯನ್ನ ಪ್ರಾರ್ಥನೆಯನ್ನ ಮಾಡಿ ಇವತ್ತು ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಅವರಿಯ ಯಾರು ಮುಸ್ಲಿಂ ಪುರೋಹಿತರು ಇರ್ಬೋದು, ಸ್ವಾಮೀಜಿಗಳಿರ್ಬೋದು, ಕ್ರೈಸ್ತ ಪಾದ್ರಿಗಳಿರ್ಬೋದು, ಅವರೆಲ್ಲ ಈ ದೇಶದ ಅಭಿವೃದ್ಧಿಗೆ, ಕೋಮು ಸೌಹಾರ್ದತೆಗೆ ಮತ್ತು ನಾಡಿನ ಶಾಂತಿ ಮತ್ತು ಪ್ರಗತಿಗೆ ವಿಶೇಷವಾಗಿ ಆಸಕ್ತಿ ಇರತಕ್ಕಂಥವ್ರು. ಆ ನಿಟ್ಟಿನಲ್ಲಿ ಎಲ್ಲ ದೇವಸ್ಥಾನಗಳಿಗೂ, ಎಲ್ಲ ದರ್ಗಾಗಳಿಗೂ, ಚರ್ಚ್ಗಳಿಗೂ ಭೇಟಿ ಕೊಟ್ಟು ಆ ಒಂದು ಸಮುದಾಯದವರ ಮತ್ತು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ಕುಟುಂಬದಲ್ಲಿ ಕೂಡ ಹಲವಾರು ದೇವಸ್ಥಾನಗಳಿಗೆ ಇನ್ನೂ ಕೂಡ ನಮ್ಮ ಕುಟುಂಬದವರು ಹೋದ ನಂತರನೇ ಅಲ್ಲಿ ಪೂಜೆ ಪುರಸ್ಕಾರ ಆಗತಕ್ಕಂಥದ್ದು ಕರ್ನಾಟಕ ಮತ್ತು ಕೇರಳದ ಗಡಿ ಭಾಗದಲ್ಲಿದೆ. ಇವತ್ತು ನಮಗೆ ಕೋಮು ಸೌಹಾರ್ದತೆ ಮತ್ತು ಶಾಂತಿ ಇದ್ರೆ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನನಗೆ ಬಹಳ ನೋವಿದೆ. ಕಳೆದ ಕ್ರಿಸ್ಮಸ್ ದಿವಸ ಕ್ರಿಸ್ಮಸ್ ನಮ್ಮ ಕ್ರೈಸ್ತ ಸಹೋದರರು ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವರು ತೊಂದರೆ ಮಾಡಿದ್ರು. ಅದು ಆಗ್ಬಾರ್ದು. ಎಲ್ಲ ಜಾತಿ ಎಲ್ಲ ಧರ್ಮದವರು ಅವರವರ ಚೌಕಟ್ಟಿನೊಳಗೆ ಪ್ರಜಾಪ್ರಭುತ್ವ ಮತ್ತು ನಮ್ಮ ಏನು ಅಂಬೇಡ್ಕರ್ ಅವರ ಸಂವಿಧಾನದ ಒಳಗೆ ನಾವೆಲ್ಲ ಕಾರ್ಯಾಚರಣೆಯನ್ನ ಮಾಡಬೇಕು. ಯಾರೇ ಕೂಡ ಆಚರಣೆಯನ್ನ ಮಾಡ್ಲಿಕ್ಕೆ ಅಡ್ಡಿ ಮಾಡತಕ್ಕಂಥದನ್ನ ನಾನು ಖಂಡಿಸ್ತಾ ಇದ್ದೇನೆ. ಜೊತೆಯಲ್ಲಿ ಯಾರು ಕೂಡ ಅವರವರ ಧರ್ಮವನ್ನ ಬಿಟ್ಟು ಇನ್ನೊಂದು ಧರ್ಮಕ್ಕೆ ಅವಹೇಳನ ಮಾಡತಕ್ಕಂಥದ್ದು, ಅವರ ವಿರುದ್ಧ ಮಾತನಾಡ್ತಕ್ಕಂಥದ್ದು ಅಥವಾ ಮತಾಂತರ ಮಾಡ್ತಕ್ಕಂಥ ಕೆಲಸಕ್ಕೆ ಹೋಗಬಾರ್ದು ಅಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದೆ ಈ ಜಿಲ್ಲೆಯ ವಿವಿಧ ಭಾಗಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದೇನೆ. ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಕಾರ್ಮಿಕರ ಸಮಸ್ಯೆ ಬಗ್ಗೆ ಸವಿಸ್ತಾರವಾಗಿ ಚರ್ಚಿಸಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನೆಲ್ಲ ಕರೆದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನ ಮಾಡ್ತೇನೆ. ಇವತ್ತು ತುರ್ತಾಗಿ ಬಹಳ ಹಿಂದೆಯಿಂದಲೇ ತೀರ್ಮಾನ ಆದಂತ ಒಂದು ಕಾರ್ಯಕ್ರಮ ಆದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮತ್ತು ಕಾರ್ಮಿಕ ಅಧಿಕಾರಿಯವರಿಗೆ ನಾನು ತಿಳಿಸಿಲ್ಲ. ಬಹುಶಃ ಇವತ್ತು ರಜಾ ಕೂಡ ಇದೆ. ಆದ ಕಾರಣ ಮುಂದಿನ ದಿನದಲ್ಲಿ ಎಲ್ಲ ಸಂಘಟನೆಗಳು, ಅದರಲ್ಲಿ ಪಕ್ಷಭೇದ ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಂಘಟನೆ ಇರ್ಬೋದು, ಭಾರತೀಯ ಜನತಾ ಪಕ್ಷದ ಎಫಿಲಿಯೇಷನ್ ಇರತಕ್ಕಂಥ ಸಂಘಟನೆ ಇರ್ಬೋದು, ಜನತಾದಳದವರು ಇರ್ಬೋದು, ಕಮ್ಯುನಿಸ್ಟ್ ಪಕ್ಷದವರು ಇರ್ಬೋದು, ಮಾರ್ಕ್ಸಿಸ್ಟ್ ಪಕ್ಷದವರು ಇರ್ಬೋದು, ಎಲ್ಲ ಪಕ್ಷದ ಪದಾಧಿಕಾರಿಗಳನ್ನ, ಕಾರ್ಮಿಕ ಮುಖಂಡರನ್ನ ಕರೆದು ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡುಕೊಳ್ಬಹುದು. ಕಾರ್ಮಿಕರಂದ್ರೆ ಬಹುಶಃ ಸುಮಾರು ನೂರ ಮೂವತ್ತಾರು ವಿವಿಧ ರೀತಿಯ ವರ್ಗಗಳ ಕಾರ್ಮಿಕರು ಇದರಲ್ಲಿ ಬರ್ತಕ್ಕಂಥದ್ದು. ಸುಮಾರು ಮೂರು ಕೋಟಿಯಷ್ಟು ಜನ ಕಾರ್ಮಿಕರು ನಮ್ಮ ರಾಜ್ಯದಲ್ಲಿ ಇದೆ ಅಂತೇಳಿ ಅಂದಾಜು ಮಾಡಲಾಗಿದೆ. ಅದರಲ್ಲಿ ಬಹುತೇಕ ಕಾರ್ಮಿಕರು ಮನೆ ಕೆಲಸ ಮಾಡ್ತಕ್ಕಂಥವ್ರು, ಹೋಟೆಲಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವಾಹನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅಥವಾ ಕೃಷಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಮನೆ ಕೆಲಸ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ರೀತಿ ಏನು ಶ್ರಮವನ್ನ ವಹಿಸ್ತಾರೆ ಅವರು ಕೂಲಿ ಕಾರ್ಮಿಕರಾಗಿರ್ತಾರೆ. ಅಂತವರ ಕಷ್ಟಕ್ಕೆ ಸ್ಪಂದನೆ ಮಾಡತಕ್ಕಂಥದ್ದು, ಅವರ ಏನು ಅವರಿಗೆ ಬೇಕಾದಂತ ಗುರುತು ಚೀಟಿಯನ್ನು ಕೊಟ್ಟು ಅವರ ಅರವತ್ತು ವರ್ಷದೊಳಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರಿಗೆ ಪರಿಹಾರವನ್ನು ಕೊಡತಕ್ಕಂಥದ್ದು, ನಂತರ ಅವರು ನಿವೃತ್ತಿ ಆದ ನಂತರ ಕೂಡ ಅವರ ಕುಟುಂಬದ ಆರೋಗ್ಯ ಮತ್ತಿತರ ರಕ್ಷಣೆಗೆ ಸರ್ಕಾರ ಬದ್ಧಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಚಿವರು ಬಹಳ ಆಸಕ್ತಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತೇನು ಅಸಂಘಟಿತ ಕಾರ್ಮಿಕರಿಗೆ, ಗಿಗ್ಗು ಕಾರ್ಮಿಕರ ಬಗ್ಗೆ ಇರ್ತಕ್ಕಂಥ ಅವರ ಕಾಳಜಿ ಇರ್ಬೋದು, ಇವತ್ತು ಮನೆ ಕೆಲಸ ಮಾಡ್ತಕ್ಕಂಥ ಜನರಿಗೆ ಕೂಡ ಅವರನ್ನ ಒಂದು ಬೋರ್ಡನ್ನ ಮಾಡಿ ಅವ್ರನ್ನ ಕೂಡ ಅದರ ಅಧೀನಕ್ಕೆ ತಂದು ಅವರಿಗೆ ಯಾವುದೇ ತೊಂದರೆ ಆಗದೆ ಡೊಮೆಸ್ಟಿಕ್ ಹರಾಸ್ಮೆಂಟ್ ಅಲ್ಲಿ ಆಗ್ತಕ್ಕಂಥ ಕೆಲ್ ಸಂದರ್ಭವನ್ನ ತಡೆಗಟ್ಟತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಾರ್ಮಿಕರು ಕಾರ್ಮಿಕರ ಬೆವರನ್ನ ಆರುವ ಮುನ್ನ ಅವರಿಗೆ ಕೊಡತಕ್ಕಂಥ ಸಂಬಳವನ್ನ ಕೊಡಬೇಕು. ಕನಿಷ್ಠ ಎಷ್ಟು ಅವರ ದುಡಿಮೆ ಇದೆ, ದುಡಿಮೆಯಲ್ಲಿ ಕೂಡ ಹಲವಾರು ರೀತಿಯ ದುಡಿಮೆ ಇದೆ. ಆ ದುಡಿಮೆಯಲ್ಲಿ ನುರಿತವರು ಇರ್ತಾರೆ, ನುರಿತರ ಅಲ್ಲದವರು ಇರ್ತಾರೆ, ಅಥವಾ ಅದರಲ್ಲಿ ಬಹಳ ನುರಿತವರು, ಮೂರು ವಿಭಾಗದಲ್ಲಿ ಇರ್ತಾರೆ. ಆ ವಿಭಾಗದ ಹಂತ ಹಂತವಾಗಿ ಅವರಿಗೆ ವೇತನವನ್ನ ಕೊಡತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದಕ್ಕೆ ಯಾರು ಜವಾಬ್ದಾರಾಗಿ ಕೊಟ್ಟಿಲ್ಲ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿ, ತಾವೆಲ್ಲ ಬಹಳ ಜನ ಬಂದಿದ್ದೀರಿ, ನಿಮಗೆಲ್ಲ ವಿಶೇಷವಾದಂತಹ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಸರ್, ಜಿಲ್ಲೆಯಲ್ಲಿ ಎಷ್ಟು ಅಸಂಘಟಿತ ಕಾರ್ಮಿಕರು ನೋಂದಣಿ ಆಗಿದ್ದಾರೆ
ಎಷ್ಟಾಗಿದೆ?
ಒಟ್ಟು?
ಎಷ್ಟಿದೆ ಟೋಟಲ್? ಆರು ಸಾವಿರ. ಆರು ಸಾವಿರ ಇದೆ ಅಂತ ಹೇಳ್ತಾರೆ. ನಿಖರವಾಗಿ ಅದನ್ನ ತಿಳ್ಕೊಂಡು, ಯಾಕಂದ್ರೆ ಇವತ್ತು ನಾನು ಅಧಿಕಾರಿಗಳನ್ನ ಕರೆದಿಲ್ಲ, ಇವರ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ.
ನೀವು I D identity card ಕೊಟ್ಟಿಲ್ಲ ಎಲ್ಲರಿಗೂ.
ಇವರು ಕೊಡ್ತಾ ಇದ್ದಾರೆ, ಐಡೆಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ, ಸರ್ಕಾರದ ವತಿಯಿಂದಲೂ ಕೊಡ್ತಾ ಇದ್ದೇವೆ. ಯಾರು ಕೊಟ್ಟರು ಕೂಡ ಸರ್ಕಾರದಿಂದ ಕೊಡತಕ್ಕಂತ ಐಡೆಂಟಿ ಕಾರ್ಡ್ ಮುಖ್ಯ ಆಗಿರ್ತದೆ, ಅದು ಮುಖ್ಯ.
ಅಲ್ಲ
ಅವರನ್ನ ನಾವು ಪರಿಗಣಿಸ್ತೇವೆ.
ಸರ್,
ಸಂಘ ಸಂಘಟನೆಯವರು ಸರ್ಕಾರದ ಜೊತೆ ಸೇರಿಕೊಂಡು ಮಾಡಬಹುದು.
ಅಲ್ಲ, ನಮ್ಮ ಜಿಲ್ಲೆಯಲ್ಲಿ
ಕಾರ್ಮಿಕರಿಗೆ ಗೊತ್ತಿರಲಿಲ್ಲ. ಬಹುಶಃ ಇವತ್ತು ಇಡೀ ಗ್ರಾಮ ಗ್ರಾಮದಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ನಮಗೆ ಒಂದು ಇಲಾಖೆ ಇದೆ, ನಮ್ಮನ್ನು ಕೇಳೋರು ಇದ್ದಾರೆ ಅಂತ ಹೇಳಿ ಅವರಿಗೂ ಅನುಭವ ಆಗಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಆಗ್ಬೋದು, ಒಮ್ಮೆಗೆ ಎಲ್ಲ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ.
ಕನಿಷ್ಠ ವೇತನ ಎಷ್ಟು?
ಕನಿಷ್ಠ ವೇತನ ಎಷ್ಟು ಕೊಡ್ಬೇಕು ಅಂತ ನಿಗದಿ ಮಾಡ್ತಾ ಇದ್ದೀರಿ ಸರ್?
ಈಗ ಮೀಟಿಂಗ್ ಆಗ್ಲಿಲ್ಲ, ನಾವು ಅಧ್ಯಕ್ಷರಾದ ನಂತರ ಇದು ಕಚೇರಿದೆಲ್ಲ ಕೆಲಸ ಆಗ್ತಾ ಇದೆ, ಮೂರು ತಿಂಗಳು ಆಗಿದೆ.
ಹಾಂ.
ಆದ್ರೂ ಕೂಡ ಬಜೆಟ್ ಮತ್ತೆ ಇದೆಲ್ಲ ಇರುವ ಕಾರಣ ಹಳೆ ಸರ್ಕಾರ, ಹಳೆ ಕಮಿಟಿಯವರು ಒಂದು ತೀರ್ಮಾನ ಮಾಡಿ ಸರ್ಕಾರ ಅಂತೇಳಿ ಕಳಿಸಿದ್ದಾರೆ.